ಕ್ಯಾಸಂಬಳ್ಳಿಯ ಬಸ್ ತಂಗುದಾಣದಲ್ಲಿ ಬೀದಿ ನಾಯಿಗಳೊಂದಿಗೆ ತಂದೆ ಮಗಳ ವನವಾಸ. ಮಾನವೀಯತೆ ಮರೆತ ಅಧಿಕಾರಿಗಳು ಇವರ ಮೂಕ ವೇದನೆ ಕೇಳುವವರೇ ಇಲ್ಲ. ತಿನ್ನಲು ಊಟವಿಲ್ಲ, ಮಲಗಲು ಮನೆಯಿಲ್ಲ, ಬಸ್ ತಂಗುದಾಣದಲ್ಲಿಯೇ ಇವರ ವಾಸ, ಬೀದಿ ನಾಯಿಗಳ ಜೊತೆಗೆ ವನವಾಸ. ಹೌದು, ಕ್ಯಾಸಂಬಳ್ಳಿಯ ಈ ತಂದೆ ಮತ್ತು ಮಗಳು ಬಸ್ ತಂಗುದಾಣವನ್ನೇ ಆಶ್ರಯ ಮಾಡಿಕೊಂಡು ಬೀದಿ ನಾಯಿಗಳೊಂದಿಗೆ ಸೆಣಸುತ್ತಾ ವನವಾಸ ಮಾಡುತ್ತಿರುವ ದೃಶ್ಯವನ್ನು ಕಂಡರೆ ಎಂಥವರಿಗೂ ಮನ ಕಲಕುತ್ತದೆ. ಈ ಬಗ್ಗೆ ಹಲವು ಬಾರಿ ಪಂಚಾಯಿತಿಯ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಮಾನವೀಯತೆ ಮರೆತಿರುವ ಅಧಿಕಾರಿಗಳು ಕನಿಷ್ಠ ಪಕ್ಷ ತಂದೆ ಮಕ್ಕಳ ಮೂಕ ವೇದನೆ ಕೇಳಲು ಸಹ ಹೋಗಲಿಲ್ಲ. ಈ ತಂದೆ ಮಗಳು ಇಬ್ಬರಿಗೂ ಮಾತು ಬರುವುದಿಲ್ಲ. ಇವರು ಸುಮಾರು 20 ವರ್ಷಗಳಿಂದ ಖಾಸಗಿಯವರ ಜಮೀನಿನಲ್ಲಿ ಗುಡಿಸಲು ನಿರ್ಮಿಸಿಕೊಂಡು ವಾಸ ಮಾಡುತ್ತಿದ್ದರು. ಆದರೆ ಖಾಸಗಿ ವ್ಯಕ್ತಿಗಳು ತಮ್ಮ ಜಮೀನಿನಲ್ಲಿದ್ದ ಗುಡಿಸಲನ್ನ ಕಿತ್ತು ತಂದೆ ಮಗಳನ್ನ ಬೀದಿಗೆ ನೂಕಿದ್ದಾರೆ. ಅಂದಿನಿಂದ ಬಸ್ ತಂಗುದಾಣದಲ್ಲಿಯೇ ಇವರ ವಾಸ. 20ಕ್ಕೂ ಹೆಚ್ಚು ಬೀದಿ ನಾಯಿಗಳು ಬಸ್ ತಂಗುದಾಣದಲ್ಲಿ ಆಶ್ರಯ ಪಡೆದಿವೆ. ಅಲ್ಲಿಯೇ ತಂದೆ ಮಗಳು ಬೀದಿ ನಾಯಿಗಳ ಜೊತೆ ಸೆಣಸಾಟ ನಡೆಸುತ್ತಿದ್ದಾರೆ. ಇವರಿಗೆ ಸರ್ಕಾರದ ಯಾವುದೇ ಗುರುತಿನ ಚೀಟಿಯೂ ಇಲ್ಲ, ಸೌಲಭ್ಯಗಳು ಸಿಗುತ್ತಿಲ್ಲ. ಈ ನಿರ್ಗತಿಕರಿಗೆ ಸರ್ಕಾರದ ವತಿಯಿಂದ ಸೂರು ಕಲ್ಪಿಸಲು ಸಾಮಾಜಿಕ ಹೋರಾಟಗಾರ ಸೋಮಸುಂದರ ರೆಡ್ಡಿರವರು ಪ್ರಯತ್ನಿಸುತ್ತಿದ್ದು, ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸದೆ ಬೇಜವಾಬ್ದಾರಿಯಿಂದ ವರ್ತಿಸುತ್ತಿದ್ದಾರೆಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ಇವರ ಬಗ್ಗೆ ತಿಳಿದ ಹಲವರು ಅನಾಥಾಶ್ರಮಗಳಿಗೆ ಸೇರಿಸಲು ಮುಂದೆ ಬಂದಿದ್ದು, ಒಬ್ಬರನ್ನ ಬಿಟ್ಟು ಒಬ್ಬರು ಇರಲಾಗದೆ ಬೇರೆಯಾಗಲು ಇಷ್ಟಪಡದ ತಂದೆ ಮಗಳು ಎಷ್ಟೇ ಕಷ್ಟ ಬಂದರೂ ತಂಗುದಾಣದಲ್ಲಿಯೇ ಜೀವನ ಕಳೆಯುತ್ತಿದ್ದಾರೆ.
ಬಂಧುಗಳೇ ನಮಸ್ಕಾರ. ಏನಂದ್ರೆ ಇವತ್ತಿನ ದಿವಸ ನಮ್ಮ ಕ್ಯಾಸಂಬಳ್ಳಿಯಲ್ಲಿ ಇವರು ಮೂಗರಿಬ್ರು, ಮಗಳು ತಂದೆ ಇಬ್ರು ಮೂಗರು. ಇವ್ರು 20 ವರ್ಷಗಳಿಂದ, 20 ವರ್ಷಗಳ ಮೇಲ್ಪಟ್ಟು ಈ ಹುಡುಗಿ ಹುಟ್ಟಿದಾಗ್ಲಿಂದ ಎಲ್ಲಿದ್ದಾರಂತೆ, ಇವ್ರ ತಾಯಿ ಕೂಡ ಅಲ್ಲಿ ಉಳಿದಿದ್ದಾರಂತೆ. ಗುಡಿಸಲು ಹಾಕೊಂಡು ಜೀವನ ಮಾಡ್ತಾ ಇದ್ರು. ಆ ಖಾಸಗಿ ಜಮೀನಲ್ಲಿ ಗುಡಿಸಲು ಹಾಕೊಂಡು ಜೀವನ ಮಾಡ್ತಾ ಇದ್ರು. ಇವಾಗ ಅವ್ರು ತೆಗೆದಾಕ್ಬಿಟ್ರು, ಅವ್ರೇನೋ ಡೆವಲಪ್ಮೆಂಟ್ ಮಾಡ್ಬೇಕಂತ. ಇವಾಗ 15-20 ದಿವಸದಿಂದ ಇಲ್ಲೇ ಮಲ್ಕೊಂಡಿದ್ದಾರೆ. ಇವ್ರ ಪರಿಸ್ಥಿತಿ ಅಂದ್ರೆ ಮೂಗರು, ಎಲ್ಲಿ ಹೋಗಿಲ್ಲ, ಆಧಾರ್ ಕಾರ್ಡ್ ಇಲ್ಲ, ಎಲೆಕ್ಷನ್ ಕಾರ್ಡ್ ಇಲ್ಲ, ಮನೆ ಇಲ್ಲ, ಏನಿಲ್ಲ. ಆ ಗುಡಿಸಲು ಹಾಕೊಂಡೆ ಜೀವನ ಮಾಡ್ತಾ ಇದ್ದಕ್ಕೋಸ್ಕರ ನಾವು ಮಾನ್ಯ PDO ಮೇಡಮ್ನವ್ರಿಗೆ ಅರ್ಜಿ ಕೊಟ್ಟಿದ್ದೀವಿ. ಏನಂದ್ರೆ ಈ ತರ ಇದೇ ಪ್ರಾಬ್ಲಮ್, ಇವರಿಗೆ ಒಂದು ಅನುಕೂಲ ಮಾಡಿಕೊಡಿ ಅಂತ ಕೊಟ್ರೆ, ಆಯಮ್ಮನ PDOನವರು, ನಮ್ಮ PDOನವ್ರಿಗೂ ಕೊಟ್ಟಿದ್ದೀವಿ, ನಮ್ಮ EO ಸಾಹೇಬ್ರಿಗೂ ಕೊಟ್ಟಿದ್ದೀವಿ, ನಮ್ಮ ತಹಶೀಲ್ದಾರ್ಗೂ ಕೊಟ್ಟಿದ್ದೀವಿ, ನಮ್ಮ MLA ಅವ್ರಿಗೂ ಕೊಟ್ಟಿದ್ದೀವಿ. ನಿನ್ನೆ ಸಮಾಜ ಕಲ್ಯಾಣ ಇಲಾಖೆಗೂ ಒಂದು ಕೊಟ್ಟು ಬಂದಿದ್ದೀವಿ. ಯಾರು ಇದುವರೆಗೂ ಕ್ರಮ ತಗೊಂಡಿಲ್ಲ. ಇವ್ರು ಹೆಚ್ಚು ಕಮ್ಮಿ ಆಯ್ತಂದ್ರೆ ಹೆಂಗೆ ಇಲ್ಲಿ ಪುಟ್ ಇಲ್ಲಿ ಇದು ಮಲ್ಕೊಳ್ತಾರಲ್ವಾ? ನಮ್ಮ ಮೇಡಮ್ ಅವ್ರು ಏನ್ ಹೇಳ್ತಾರಂದ್ರೆ, ಇವರು ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಕಳ್ಸಿದ್ರೆ ಇವ್ರು 20 ವರ್ಷ ಇದ್ದಾರೆ ಅಂತ ಕೊಟ್ಟಿದ್ದಾರೆ. ಎರಡನೇದು ಅಲಮಾರಿಗಳಂತ ಕೊಟ್ಟಿದ್ದಾರೆ.
ಊರ್ನವ್ರೆಲ್ಲ ನೆನ್ನೆ ಕರ್ಸಿದ್ವಿ ನಾವು. ಕರ್ಸಿದ್ರೆ ಹೌದು ಕೊಟ್ಬಿಟ್ಟಿದ್ದೀವಿ ಅಂತ. ಅಲೆಮಾರಿಗಳಂದ್ರೆ ಹೆಂಗಾಗುತ್ತೆ? ಇವ್ರಿಗೇನು ಅನುಕೂಲ ಮಾಡ್ಕೊಡ್ಬೇಕಿಲ್ವಾ? ಸರ್ಕಾರದಿಂದ ಬರುವ ಸವಲತ್ತುಗಳು ಇಂಥವ್ರಿಗೆಲ್ಲ ಒಂದು ಇದೆಯಲ್ವಾ? ಏನಾದ್ರು ಒಂದು ಜಾಗ ಕೊಡಿ ಅಂದ್ರೆ ಕೊಟ್ಟಿಲ್ಲ, ನಮ್ಮ ಹತ್ರ ಇಲ್ಲ, ಪಂಚಾಯತಿನಲ್ಲಿ ಇಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ದಯವಿಟ್ಟು ಎಲ್ರನ್ನೂ ಶೇರ್ ಮಾಡಿ, ಇಂಥವ್ರಿಗೆಲ್ಲ ಅನುಕೂಲ ಮಾಡ್ಕೊಡ್ಬೇಕು. ಯಾಕಂದ್ರೆ ಸತ್ತೋದ್ರೆ ಎಲ್ರೂ ಅಳ್ಳೊಳಗೆ ಹೋಗ್ತೀವಲ್ವಾ? ಆದ್ದರಿಂದ ದಯವಿಟ್ಟು ಮಾಧ್ಯಮದವರು, ನಮ್ಮ ಜನಪ್ರತಿನಿಧಿಗಳು, ಕೆಲವರು ಅಂದ್ರೆ ನಮ್ಮ ಸೈಟ್ ಕೊಟ್ಟರೆ ನಾವು ಮನೆಗಳು ಕಟ್ಕೊಡ್ತೀವಿ ಅಂತ ಹೇಳ್ತಾರೆ, ಸುಮಾರು ಜನ ಹೇಳ್ತಾ ಇದ್ದಾರೆ. ಆದ್ದರಿಂದ ಮಾಧ್ಯಮದಲ್ಲಿ ನಾವು ಬೇಡ್ಕೊಳ್ಳೋದೇನಂದ್ರೆ ಇಂಥವ್ರಿಗೆ ಅನುಕೂಲ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಮಲ್ಕೊಳಕ್ಕೆ ಜಾಗ ಇಲ್ಲ, ಚಾಪ ಇಲ್ಲ, ಏನಿಲ್ಲ, ನಾವು ಚಾಪ ಅಂದ್ಕೊಂಡಿದ್ದೀವಿ. ಈಗ ಅನುಕೂಲ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಇದೇ ಕ್ಯಾಸ ಮೇಲೆ ಕೂಡ 60 ವರ್ಷ ಹುಡುಗಿಯನ್ನು ಕೂಡ ಮುದುಕಿಯನ್ನ ಕಾಲುಗಳಿಲ್ಲ ಅಂತಮ್ಮನೆ ತಗೊಂಡೋಗಿ ರೇಪ್ ಮಾಡಿ ಸಾಯಿಸ್ಬಿಟ್ರು. ಅವಾಗ ಸಬ್ ಇನ್ಸ್ಪೆಕ್ಟರ್ ಹೇಳಿದ್ರು, ಇವ್ರು ಏನಂದ್ರೆ ನಮ್ಮ PDO ನವರು ಸಬ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿದ್ದಾರೆ, ಇವ್ರನ್ನ ಹಾಸ್ಟೆಲ್ ಎತ್ಕೊಂಡೋಗಿ ಆಗ್ಬಿಡಿ ಅಂತ. ಇವ್ರು ಒಬ್ರಿಗೊಬ್ರು ಬಿಟ್ಕೊಡಲ್ಲ ಇವರು. ಇಲ್ಲಾಂದ್ರೆ ಆಶ್ರಮಕ್ಕೆ ಕರ್ಕೊಂಡೋಗಿ ಬಿಡ್ತಾ ಇದ್ವಿ, ಒಬ್ರಿಗೊಬ್ರು ಬಿಟ್ಕೊಡಲ್ಲ. ಇಲ್ಲೆಲ್ಲ ಇದ್ ಮಾಡ್ತಾರೆ, ರಾತ್ರಿ ಹೊತ್ತು ಮಲ್ಕೊಳ್ತಾ ಇದ್ರು. ಇವ್ರಿಗೆ ಅನುಕೂಲ ಮಾಡಿಕೊಡಿ. ನಿಮ್ ಕಡೆಯಿಂದ ನೀವು ಪ್ರೆಷರ್ ಮಾಡಿದ್ರೆ ಸರ್ಕಾರಕ್ಕೂ ಇಂಥ ಕೆಲವು ಭ್ರಷ್ಟಾಧಿಕಾರಿಗಳಿಗೆ ನಾವೇನಂದ್ರೆ ಬೇಡ್ಕೊಳ್ಳೋದೇನಂದ್ರೆ ನಿಮ್ಮಂತವರೆಲ್ಲ ಇಂಥವ್ರಿಗೆ ಬುದ್ಧಿ ಕಲಿಸ್ಬೇಕು. ಆಯಮ್ಮನಿಗೆ ಹೇಳಿದೆ, ನೀವು ಒಂದು ಮಹಿಳೆ ಅಲ್ವಾ, PDO number Rashmi ಅಂತ ಇದ್ದಾರೆ, ಆಯಮ್ಮನಿಗೆ ಕೇಳಿದೆ, ಜಾಗ ಇಲ್ಲ ನಾವೇನ್ರಿ ಮಾಡೋದು ಅಂತ ಹೇಳ್ತಾರೆ. ಊರ್ನವರೆಲ್ಲ ಕರ್ಕೊಂಡು ಹೋಗಿ ನಿನ್ನೆ ಆಯಮ್ಮನ್ಗೆ ಹೇಳಿದ್ದೀವಿ, ಸಾರ್ ಈ ಊರ್ನಲ್ಲಿ ಇದ್ದಾರೆ ಅಂತ ಹೇಳ್ಬಿಟ್ಟು ಊರ್ನವ್ರು ಕೂಡ ಹೇಳಿದ್ರು. ಆಯ್ತು ನಾವೇನಾದ್ರೂ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ಚೇರ್ಮನ್, ವೈಸ್ ಚೇರ್ಮನ್ ಎಲ್ಲ ಕರ್ಸಿ ಮಾತಾಡಿದ್ರು. ಇದುವರೆಗೂ ಏನು ಮಾಡಿಲ್ಲ ಕಣಪ್ಪ. ಆದ್ದರಿಂದ ದಯವಿಟ್ಟು ಮಾಧ್ಯಮದವರಲ್ಲಿ ಬೇಡ್ಕೊಳ್ಳೋದೇನಂದ್ರೆ ಇಂಥವ್ರಿಗೆ ಅನುಕೂಲ ಮಾಡಿಕೊಟ್ಟೆ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ.